Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ಏನೋ ಒಂದಿಷ್ಟು ಸಂಘ ಸಂಸ್ಥೆ ಅಂತ ಅಂತಾರೆ, ಒಂದಿಷ್ಟು ನಾಲ್ಕು ಜನನ ಬೆನ್ನೆಲುಬಾಗಿ ತಗೊಂತಾರೆ, ಸ್ಟ್ರೈಕ್ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಎಲ್ಲೇ ಒಂದು ಕಡೆ ಮಧ್ಯದಲ್ಲಿ ಜೋಳಿಗೆ ತುಂಬ ಕೆಲಸ ಆಯ್ತು ಅಂದರೆ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಸಲಾಮ್ ಮಾಡೋದು, ಏ ನಾವೆಲ್ಲ ಸ್ಟ್ರೈಕ್ ಮಾಡಿದೀವಿ, ಹೋರಾಟ ಮಾಡಿದೀವಿ ಅಂತೇಳಿ. ಬಹುಶಃ ಕೆಲವೊಂದು ಕಡೆ ಎಲ್ಲ ಈ ರೈತ ಪರ ಹೋರಾಟ, ರೈತ ಸಂಘ ಈ ಥರ ಒಂದಿಷ್ಟು ಏನಾದರೂ ಇಷ್ಟು ಹೋರಾಟಗಾರರು ಕಂಡ್ರೆ ಕೆಲವೊಂದು ಯಾರೋ ಒಬ್ಬ ಹೋರಾಟಗಾರರು ಈ ರೀತಿ ಮಾಡೋದಕ್ಕೋಸ್ಕರ ಈ ಪ್ರತಿಯೊಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಹೋರಾಟಗಾರರು ಕೂಡ ಎಲ್ಲೋ ಒಂದು ಕಡೆ ಅದರಲ್ಲಿ ಸೇರ್ಕೊಂಡ್ಬಿಟ್ಟು ಕಣ್ಣಿಗೆ ಕಾಣ್ತಿರ್ಲಕ್ಕಂಥ ಒಂದು ವಿಪರ್ಯಾಸ. ಈ ವಿಷಯ ಯಾಕೆ ಅಂತಂದರೆ ಇವತ್ತು ಸಂಡೂರು ಭಾಗದಲ್ಲಿ ಭಾಳಷ್ಟು ರೈತ ಪರ ಹೋರಾಟದಲ್ಲಿ ನಿಂತ್ಕೊಂಡು ರೈತರಿಗೆ ಧ್ವನಿಗೆ ಧ್ವನಿಯಾಗಿ ಇವತ್ತು ರೈತರ ಮನೆ ಬಾಗಿಲಿಗೆ ಸಮಸ್ಯೆಯನ್ನು ಹುಡ್ಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿ ಇವತ್ತು MLK ನಾಯ್ಡು ಅಂತದ್ದು.
ಇಲ್ಲ, ನಾನು ಈ ಬಜೆಟ್ನಲ್ಲೇ ನಾನು ಲೆಟರ್ ಕಡೆಯಿಂದ ಬಳ್ಳಾರಿಯಲ್ಲಿ ಅತಿ ಹೆಚ್ಚು ಮೆಣಸಿನ್ಕಾಯಿ ಬೆಳೀತಾ ಇದ್ದೀವಿ ನಾವು. ನಮಗೆ ಮೆಣಸಿನ್ಕಾಯಿದು ಇಲ್ಲೇ ಕೋಲ್ಡ್ ಸ್ಟೋರೇಜ್ ಆಗಲಿ, ಇಲ್ಲೇ ವ್ಯಾಪಾರ ಪರಿಸ್ಥಿತಿ ಮಾಡೋ ಒಂದು ಲಾಸ್ಟ್ ಟೈಮ್ DC sir ಕೂಡ ನಮಗೆ ಭಾಳ ಹೆಲ್ಪ್ ಮಾಡಿದ್ದಾರೆ, ಇದು ಏನೋ ಒಂದು ಮಾಡೋಣ ಅಂತೇಳಿ. ನಾನು ಈ ಸರ್ ರಾಜ್ಯ ಬಜೆಟ್ನಲ್ಲೇ ಹೇಳಿದ್ದೆ. ನಾನು ಸೇರಿಸಿರೋ ಒಂದು 4-5 ಪಾಯಿಂಟ್ಸ್ ಇದ್ವು. ಅದರಲ್ಲಿ ಈರುಳ್ಳಿ, ಸಾರಿ, ಇದು ಮೆಣಸಿನ್ಕಾಯಿದು, ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಬೆಳೀತಾರೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ, ಅದು ಎಸ್ಪೆಷಲಿ ಬಳ್ಳಾರಿ ಗ್ರಾಮೀಣ ಭಾಗದಲ್ಲೆಲ್ಲ. ಹಾಗಾಗಿ ಇಲ್ಲೇ ಮಾರ್ಕೆಟ್ ಆದರೆ ಚೆನ್ನಾಗಿ ಅಂತೇಳಿ ನಮ್ಮೊಂದು ಅನಿಸಿಕೆ ಅಂತೇಳಿ ನಾವು ಲಾಸ್ಟ್ ಟೈಮ್ ಅದ್ರ ಬಗ್ಗೆ ಒಂದು ಹೋರಾಟ ಮಾಡಿದ್ದೀವಿ. ಮತ್ತು ಅದಕ್ಕೆ ಒಂದು ಲೆಟ್ರ್ ಕೂಡ ಕೊಟ್ಟು, ಮತ್ತು ಈ ಬಜೆಟ್ನಲ್ಲಿ ಇಲ್ಲಿ ಕೋಲ್ಡ್ ಸ್ಟೋರೇಜು ಮತ್ತು ಆಮೇಲೆ ಮೆಣಸಿನ್ಕಾಯಿ ಮಾರ್ಕೆಟ್ ಇಲ್ಲೇ ಆಗ್ಬೇಕನ್ನೋದು ಒಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ. ಆ ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ. ನಮ್ಮಂಗೆ ನಮ್ಮ ಬೇರೆ ರೈತ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಲಾಸ್ಟ್ ಮಂತ್ ನಮ್ಮ ಮಾಧವ ರೆಡ್ಡಿ ಅಣ್ಣ ಮಾಡಿದರು, ಮಾಡ್ತಾ ಇದೀವಿ. ಒಬ್ಬರಲ್ಲ ಒಬ್ಬರು ಸರ್ಕಾರಕ್ಕೆ ಇದು ಯಾಕಂದ್ರೆ ಅನುಕೂಲ ಆಗ್ಬೇಕಂತೇಳಿ. ಆಮೇಲೆ ನೀವು ಕರಡಿದ್ದು ಹೇಳಿದ್ರಿ. ಇವು ಕರಡಿದ್ದು ಹೆಂಗಪ್ಪ ಅಂದ್ರೆ ಪಾಪ ಈಗ ಗುಡ್ಡಗಳಲ್ಲಿ ಏನಿಲ್ಲ, ಊರಿನ ಆಶ್ರಯಕ್ಕೆ ಬರುತ್ತೆ. ಈಗ ಅದು ಫಾರೆಸ್ಟ್ನವ್ರು ಎಚ್ಚೆತ್ಕೊಳ್ಬೇಕು, ಅದಕ್ಕೊಂದು ಫೆನ್ಸಿಂಗ್ ಮಾಡಿ, ಅದಕ್ಕೆ ಒಂದು ಸರ್ಕಾರ ಕಡೆಯಿಂದ ಊಟದ ವ್ಯವಸ್ಥೆ ಹೆಂಗೆ ನಮ್ಮ ಕರಡಿಧಾಮ ಮಾಡಿದೀವಲ್ಲ, ಅದು ಜೋನ್ ಮಾಡ್ಬೇಕು. ಅಲ್ಲಲ್ಲಿ ಜೋನ್ ಮಾಡಿದ್ರೆ ಅವು ಕರಡಿಗಳು ಹೊರಗೆ ಬರ್ಲಿದ್ದಂಗೆ ಅಲ್ಲೇ ಇರ್ತವೆ. ಇವಾಗ ಏನಾಗುತ್ತಂದ್ರೆ ಹೊಟ್ಟೆ ಹಸಿವು ಬಂದಾಗ ಊರಾಗ ಬರಲೇಬೇಕಾಗತ್ತೆ. ಹಾಗಾಗಿ ಅವು ಬರ್ಲಿದ್ದಂಗೆ ಅಲ್ಲಲ್ಲಿ ಫೆನ್ಸಿಂಗ್ ಎಲ್ಲಿ ಜಾಸ್ತಿ ಬರುತ್ತೆ ಅಲ್ಲೆಲ್ಲ ಫೆನ್ಸಿಂಗ್ ಇದೆ. ಯಾಕಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ದುಡ್ಡಿದೆ. ಆ ದುಡ್ಡನ್ನ ನಮ್ಮ ಎದಕ್ಕಂದ್ರೆ ನಾವು ಒಂದೇ ಬದುಕೋದಲ್ಲ ಇಲ್ಲಿ, ಸಕಲ ಪ್ರಾಣಿಗಳಿಗೂ ಹಕ್ಕಿದೆ ಇಲ್ಲಿ. ನಾವು ಪುಣ್ಯ ಮಾಡಿದ್ವಿ, ಇನ್ನು ನಮ್ಮ ಕಾಡಲ್ಲಿ ಪ್ರಾಣಿಗಳಿದಾವೆ ಅಂದ್ರೆ ನಾವು ಪುಣ್ಯ ಮಾಡಿದ್ವಿ. ಅವ್ರನ್ನ ಉಳಿಸ್ಕೋಬೇಕಾದ ಒಂದು ಕೆಲಸ ನಮ್ಮದೇ, ನಮ್ಮ ಸಾರ್ವಜನಿಕರು, ನಮ್ಮ ಅಧಿಕಾರಿಗಳದ್ದು.
ಸರ್, ಈ ರೈತರ ಬಗ್ಗೆ ನೀವು ಹೊರದೇಶದಲ್ಲಿ ಕೂಡ ಹೋಗಿ ಬಿತ್ತಾರ ಮಾಡಿದ್ರಿ, ರೈತರ ಒಂದು ಮಹತ್ವ ಏನು ಅಂತಂದೇಳಿ ಭಾಳಷ್ಟು ಜನ ಹೇಳ್ತಾರೆ.
ಹೌದು ಹೌದು.
ಇವತ್ತು ರೈತರ ಬಗ್ಗೆ ಪಠ್ಯಪುಸ್ತಕಗಳು ಕೂಡ ಬರಬೇಕು, ಪ್ರತಿಯೊಬ್ಬರು ಕೂಡ ಮಕ್ಕಳು ಓದಿ ತಿಳ್ಕೊಬೇಕು. ಎರಡನೇ ವಿಚಾರ ಏನಂದರೆ, ಇವತ್ತು ಅಂಬೇಡ್ಕರ್ ಜಯಂತಿ ದಿವಸ ಅಂಬೇಡ್ಕರ್ ಪ್ರತಿಮೆ ಮಾಡ್ತಾರೆ, ಕನಕದೇಶದ ಒಂದು ಪ್ರತಿಮೆ ಇರುತ್ತೆ. ಆದರೆ ರೈತರ ಪರವಾಗಿ ನಾಯ್ಡು ಯಾಕೆ ಒಂದು ರೈತನ ಒಂದು ಪ್ರತಿಮೆ ಮಾಡಿ ಅಲ್ಲಿ ಒಂದು ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಬಾರ್ದು? ಯಾಕಂದರೆ ಭಾಳಷ್ಟು ಹೋರಾಡ್ತಾ ಇದ್ದಾರೆ, ಒಂದು ರೈತನ ಒಂದು ಪ್ರತಿಮೆ ಯಾಕಿಲ್ಲ ಸಂಡೂರಲ್ಲಿ? ಅಟ್ಲೀಸ್ಟ್ ಒಂದು ಒಂದು ಜಾಗದಲ್ಲಿ ಮಾಡ್ಬೋದಲ್ಲ ಅಂತಕ್ಕಂಥದ್ದು ಕೂಡ ಕೆಲವರು ಅಭಿಪ್ರಾಯ ಇದೆ.
ನಾವು ಈಗಾಗಲೇ ನಮ್ಮ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಮೇಟಿ ಮತ್ತು ನಾನು ಕೂಡ ಫಸ್ಟ್ MLA ಆದಾಗ ಮತ್ತು ಮೂರನೇ ಬಾರಿ MLA ಆದಾಗ ತುಕಾರಾಮಣ್ಣಗೆ ಹೇಳಿದ್ದೀವಿ. ನಮ್ಮ ಇದರಲ್ಲೇ ಕೃಷಿ ಕೇಂದ್ರದಲ್ಲೇ ಒಂದು ಅಲ್ಲಿ ಆವರಣದಲ್ಲಿ ಒಂದು ರೈತರ ಒಂದು ಇದು ಇದಪ್ಪ ಹಾಲಿದೆ ಅಲ್ಲ, ಅಲ್ಲೊಂದು ಹಾಲಿಗೊಂದು ನಮ್ಮ ರೈತ ಚೇತನ ಪುಟ್ಟಣ್ಣ ಹೆಸರು ಇಡ್ಬೇಕಂತ ಲೆಟರ್ ಕೊಟ್ಟಿದ್ದೀವಿ.
ಪ್ರತಿಮೆ. ಹ್ಮ್ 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 ಹ್ಮ್
ಯಾಕಂದರೆ ರೈತ ಅಂದರೆ ಪುಟ್ಟಣ್ಣ ಅವರಿಗೆ ಭಾಳ ಇಷ್ಟ, ಭಾಳ ಹತ್ತಿರದಿಂದ ನಾವೆಲ್ಲ ನೋಡಿದ್ರು ಪುಟ್ಟಣ್ಣವ್ರಿಗೆ. ಒಬ್ಬ ರೈತನ ಬಗ್ಗೆ ಹೆಂಗೆ ಕಳಿಕಳಿ ಇರ್ಬೇಕಂತ ನಾವು ಅವರಿಂದ ಭಾಳ ಕಲ್ತಿದ್ದೀವಿ. ಹಾಗಾಗಿ ಅಂಥವ್ರ ಹೆಸರು ಇಟ್ಟರೆ ಸ್ಫೂರ್ತಿ ಆಗುತ್ತೆ. ಒಂದು ರೈತ ಪ್ರತಿಮೆ ಅಲ್ಲಿ ಇಲ್ಲಿ ಇಡೋದಕ್ಕಿಂತ ಕೃಷಿ ಇಲಾಖೆಯಲ್ಲಿ ರೈತ ಪ್ರತಿಮೆನ ಇಡಬೇಕಂತೇಳಿ ನಂದೊಂದು ಮನವಿ ಇದೆ. ಅದನ್ನು ಶಾಸಕರ ಹತ್ರ ಮಾತಾಡಿ, ಈಗಿನ ಶಾಸಕರ ಹತ್ರ ಮಾತಾಡ್ತೀನಿ. ಮಾತಾಡಿ ಅವ್ರು ಏನು ಹೇಳ್ತಾರೆ ನೋಡ್ಕೊಂಬಿಟ್ಟು ಮುಂದಿನ ದಿನದಲ್ಲಿ ಅವರು ಬರೀ ಪ್ರತಿಮೆ ಇಡೋದ್ರಿಂದ ನಮಗೆ ಇದಾಗುತ್ತಪ್ಪ ಅನ್ನೋದು. ಇವಾಗ ಅಂಬೇಡ್ಕರ್ ನಾವು ಯಾಕೆ ರೈತ ಅಂದ್ರೆ ಪ್ರತಿಯೊಬ್ಬರಲ್ಲಿ ಒಂದಿದೆ, ರೈತ ಇಂಥವ್ರು ಅಂತಾರೆ, ಎಲ್ಲರೂ ರೈತರೇ. ಹಾಗಾಗಿ ಪ್ರತಿಮೆ ಇಡೋ ಬದಲು ಅವತ್ತಿನ ದಿನಗಳಲ್ಲಿ ನಮ್ಮ ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ಎಲ್ಲರೂ ಸಮಾನರು ಅಂತಿದೆಲ್ಲ, ಹಾಗಾಗಿ ಅವ್ರನ್ನ ಯಾಕೆ ನಾವು ಪೂಜಿಸ್ತೀವಿ ಅಂದ್ರೆ ಇವತ್ತುವರೆಗೂ ಈಗ ನಮ್ಮನೇಲಿ ನೋಡ್ಬೋದು, ನನ್ನ ಮೂರ್ತಿ ಇದೆ ಅಂಬೇಡ್ಕರ್.
ಹ್ಮ್ ಹ್ಮ್
ಯಾಕಂದ್ರೆ ಇದೀವಿ ಈಗ ಇರ್ತಕ್ಕಂಥ ರಾಜಕೀಯ ದುರುದ್ದೇಶಗಳಿಂದ ಏನೋ ಮಾತಾಡ್ತಾರೆ, ಬಟ್ ಅದನ್ನೆಲ್ಲ ಮಾಡೋದು ಬೇಡ ನಾನು.
ಅನ್ಯಾಯ ಆಗಲಿ. ಹ್ಮ್ ಹ್ಮ್
ಯಾಕಂದ್ರೆ ನಾವೆಲ್ಲರೂ ಒಂದೇ, ನಾವು ಒಂದು ದೇಶದಲ್ಲಿ ಇದ್ದೀವಿ, ಎಲ್ಲರೂ ಅಣ್ಣ ತಮ್ಮರಾಗಿರ್ಬೇಕು. ಈಗಲೂ ನಾನು ಹಳ್ಳಿಯಲ್ಲಿ ಹೋದರೆ ಮುಸ್ಲಿಮ್ಸರಾಗಲಿ ಹಿಂದೂ ಆಗಲಿ ಅವರು ಇವ್ರು ಅನ್ಲಿದ್ದಾಗ ಮಾವ ಅಕ್ಕ ಅಣ್ಣ ದೊಡ್ಡಪ್ಪ ಅಂತಲೇ ಮಾತಾಡ್ತಾ ಇರೋದು. ಈಗ ಸಿಟಿ ಲೈಫಲ್ಲಿ ಯಾರಿಗ್ಯಾರು ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಈಗ ಕಲ್ಚರ್ ಉಳಿದಿರೋದು ನಮ್ಮ ರೈತರ ಹತ್ರ, ಇದು ಹಳ್ಳಿಗಳಲ್ಲಿ.
ಭಾಳಷ್ಟು ನಾಯಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಇದ್ರ ಬಗ್ಗೆ ತಾವೇನಾದರೂ ಆಸಕ್ತಿ ವಹಿಸಿ ಏನಾದ್ರು ಧ್ವನಿ ಎತ್ತಿದ್ರ?
ಇಲ್ಲ, ನಾಯಿ ಅಂದರೆ ಎಲ್ಲರಿಗೂ ಮೊದಲನೇದಾಗಿ ಪ್ರೀತಿ ಇರುತ್ತೆ. ಏನಾಗಿದೆಪ್ಪ ಅಂದರೆ ನಾವು ನಮ್ಮ ಮನೆ ಉಳಿದಿರ್ತಕ್ಕಂಥ ಅನ್ನ ಎಲ್ಲ ತಗೊಂಡು ರೋಡಿಗೆ ಚೆಲ್ತೀವಿ. ಅವಾಗ ನಾಯಿಗಳು ಬರ್ತವೆ.
ಹ್ಮ್
ಆ ನಾಯಿಗಳಿಂದ ಒಂದು ನಾಯಿಯಿಂದ ಎರಡು ನಾಯಿ ಆಗುತ್ತೆ, ಹಂಗೆ ಜಾಸ್ತಿ.
ಹ್ಮ್
ಅದಕ್ಕೆ ಒಂದು ಅವೇರ್ನೆಸ್ ಇರ್ಬೇಕು ಮನುಷ್ಯ, ನಾನು ತಪ್ಪೇನು ಮಾಡ್ತಾ ಇದ್ದೀನಿ, ತಪ್ಪನ್ನ ನಾವು ಅಲ್ಲಿ ಹುಡುಕ್ಬಾರ್ದು. ನಾವು ಫಸ್ಟ್ ಏನು ಮಾಡ್ತಾ ಇದ್ದೀವಿ, ನಾವು ತ್ಯಾಜ್ಯವನ್ನು, ಮನೆ ತ್ಯಾಜ್ಯವನ್ನು ಎಲ್ಲಿ ಹಾಕ್ತಾ ಇದ್ದೀವಿ, ಅದು ಮುಖ್ಯ ಆಗಿರುತ್ತೆ. ಇವಾಗ ಏನೋ ಪ್ಲಾಸ್ಟಿಕ್ ಕವರಲ್ಲಿ ತಗೊಂಡು ಹೋಗ್ತಾರೆ ಅದೇ ಅಂತೇಳಿ ಅವ್ರು ಹೇಳಿದಾಗ ಅವ್ರು ಕಚ್ಚಿರೋ ನಿದರ್ಶನಗಳು ಎಷ್ಟೋ ಇದೆ, ಮಕ್ಕಳಿಗೆ ಎಳ್ದಾಡ್ದ ನಿದರ್ಶನ ಎಷ್ಟೋ ಇದ್ದಾವೆ.
ಹ್ಮ್
ಹಾಗಾಗಿ ಪುರಸಭೆ ಎಚ್ಚೆತ್ಕೊಂಡಿದೆ. ಈಗ ಆಲ್ರೆಡಿ ಇವತ್ತು ಬೆಳಿಗ್ಗೆನೆ ನಾನು ನೋಡಿದ್ದೀನಿ, ನಾನು ಕಣ್ಣಾರ ಕಂಡಿದ್ದೀನಿ. ಪುರಸಭೆಯವರು ಕೂಡ ಟೆಂಡರ್ ಕರೆದು ನಾಯಿಗಳು ಹಿಡಿಯಬೇಕಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾಕಂದರೆ ಅದು ಆ ರೋಗ ಈಗ ಸಾಂಕ್ರಾಮಿಕ ರೋಗ ಭಾಳ ಯಾರ್ದು ಅಲ್ಲ ರೋಗ ಅದು. ಈಗ ನಾಯಿಗಳಿಂದ ಬರೋದು ನಾಳೆ ಮನುಷ್ಯರಿಗೂ ಬರುತ್ತೆ. ಹಾಗಾಗಿ ಅದನ್ನು ನಿಯಂತ್ರಿಸಬೇಕಾಗಿ ನಾನು ಇದು ಇನ್ನೊಂದ್ಸರಿ ಮನವಿ ಮಾಡ್ಕೊಂಡೆ. ಆಲ್ರೆಡಿ ನಾನು ನೋಡಿದ್ದೀನಿ. ಅವರಿಗೆ ಪುರಸಭೆಯವರು ಕೂಡ ನಾನು ಈ ವಿಚಾರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ, ಇದು ಒಂದು ಕಾರ್ಯಕ್ಕೆ ಕೈ ಹಾಕಿರೋದಕ್ಕೆ.
ಬಹುಶಃ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಪ್ರಶಸ್ತಿಗಳನ್ನ ಕೂಡ ಕೊಟ್ಟಿರ್ತಕ್ಕಂಥ MLK ನಾಯ್ಡು ಬಹುಶಃ ಇವತ್ತು ರೈತ ಸಂಘದಲ್ಲಿ ಇಷ್ಟೆಲ್ಲ ಹೆಸರು ಮಾಡಿದ್ರು ಕೂಡ ಯಾಕೆ ಇವರಿಗೆ ಪ್ರಶಸ್ತಿ ಬರಲಿಲ್ವ ಅನ್ನೋದಕ್ಕೆ ಬೇಕಾದಷ್ಟು ಪ್ರಶಸ್ತಿಗಳಿದೆ. ಅದರಲ್ಲಿ ಕೂಡ ಭಾಳಷ್ಟು ಮೂಟೆ ಕಟ್ಟಾಕಿದ್ದಾರೆ. ಲಾಸ್ಟ್ ಟೈಮ್ ಕೂಡ ನಾನು ನಿಮಗೆ ತೋರಿಸಿದ್ದೆ. ಇದು ಪ್ರಶಸ್ತಿ ಬಂದಿರತಕ್ಕಂಥದ್ದು MLK ನಾಯ್ಡು ಅವರಿಗೆ.
ಈಗೇನು ನೀವು ಅಪ್ಪು TVಯಿಂದ, ಅಪ್ಪು ಟ್ರಸ್ಟಿಂದ ಇದೇನು ಮಾಡ್ತಿದ್ದೀರಾ, ಭಾಳ ಸಾಮಾಜಿಕ ಕಳಕಳಿ ಇದೆ. ಯಾಕಂದರೆ ಎಲ್ಲರಲ್ಲಿ ಈ ಭಾವನೆ ಬರಬೇಕು. ಒಂದು ನಾವು ಇದು ಸಾಕ್ಷ್ಯಚಿತ್ರ ಮಾಡ್ಬೇಕಂದ್ರೆ ಬರೀ ಯಾವುದಕ್ಕೊಂದು ಮಾಡೋದಲ್ಲ, ಇವತ್ತೊಂದು ಒಳ್ಳೆಯ ದಾರಿಯಲ್ಲಿ ನೀವು ಹೋಗ್ತಾ ಇದ್ದೀರಾ ಅನ್ನೋದಕ್ಕೊಂದು ಸಾಕ್ಷಿ ಇದು. ಯಾಕಂದ್ರೆ ಬರೀ ನಿಮ್ದೊಂದೇ, ನೀವು ಮೀಡಿಯಾದೊಂದೇ ನೋಡ್ಕೊಂಡು ಹೋಗ್ತಾ ಇಲ್ಲ, ಜನಗಳಿಗೆ ತಲುಪಿಸ್ಬೇಕಾಗತ್ತೆ ಸಾಕ್ಷ್ಯಚಿತ್ರ. ಈಗಿನ ಪೀಳಿಗೆಗೆ ನಾವು ಏನು ಕೊಡ್ತಿದ್ವಿ, ಸರ್ಕಾರ ಅಂದ್ರೆ ಏನು, ಸರ್ಕಾರ ಕೆಲಸಗಳೇನು, ಸರ್ಕಾರ ಯಾವ ಥರ ಕೆಲಸ ಮಾಡ್ಬೇಕನ್ನೋದು ನೀವು ಇದನ್ನ ಸಾಕ್ಷ್ಯಚಿತ್ರವಾಗಿ ಮಾಡ್ತಾ ಇದ್ದೀರಾ. ನನಗೆ ತುಂಬ ಸಂತೋಷ. ಎದಕ್ಕಂದ್ರೆ ಇವತ್ತು ವಿಧಾನಸೌಧದ ಮುಂದೆನೇ ಬರ್ದಿದೆ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತೇಳಿ. ಈ ಸರ್ಕಾರ ಯಾವತ್ತೂ ಮಾಡ್ತಾ ಇದ್ದಾರೆ. ಯಾರೋ ಒಬ್ರು ಬೆರಳೆಣಿಕೆ ಅಷ್ಟು ಜನ ಇಲ್ಲೇ ಇರ್ಬೋದು, ಬಟ್ ಇವತ್ತುವರೆಗೆ ಒಳ್ಳೆ ಅಧಿಕಾರಿಗಳು ಇದ್ದಾರೆ, ಅವ್ರು ಕೆಲಸ ಮಾಡ್ತಿದ್ದಾರೆ. ಇನ್ನು ಅಂಥ ಅಧಿಕಾರಿಗಳನ್ನ ನೋಡಿ ಕೆಲವೊಬ್ರು ಕೂಡ ಅದನ್ನು ಫಾಲೋ ಮಾಡಿದರೆ ಭಾಳ ಒಳ್ಳೆಯದಂತೇಳಿ ನಾನು ಈ ಮೂಲಕ ತಮಗೆ ತಿಳಿಸ್ತೇನೆ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಬೇಕು ಮತ್ತು ಇದು ಸಾಕ್ಷಿ ಚಿತ್ರವನ್ನು ಎಲ್ಲರಿಗೆ ಹಂಚಬೇಕು ಇದು.